Vijaya Karnataka international YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ಕೆತ್ತೂರು. ನೀಲಿ ಹಕ್ಕಿಯ ಚಿತ್ರವನ್ನು ಹೊಂದಿದ್ದ social media platform Twitter X ಆಗಿ ಬದಲಾಗುವಾಗ ಇದ್ದ ಸವಾಲುಗಳು ಸಾವಿರ. ಉದ್ಯಮಿ ಎಲಾನ್ ಮಸ್ಕ್ ರಾತ್ರೋರಾತ್ರಿ ಎಕ್ಸ್ ಆಗಿ ಪರಿವರ್ತಿಸುವ ಕೆಲಸಗಳಿಗೆ ಆರ್ಡರ್ ಕೊಟ್ಟಿದ್ದರು. ಆದರೆ ಅದು ಒಂದೆರಡು ದಿನಗಳಲ್ಲಿ ಆಗುವ ಕೆಲಸ ಆಗಿರಲಿಲ್ಲ. ಟ್ವಿಟರ್ನ ಸ್ವರೂಪದಲ್ಲಿ ಒಂದಷ್ಟು ಬದಲಾಗುವ ಜೊತೆಗೆ ಟ್ವೀಟ್ ಮಾಡುವ ಮೂಲ ಉದ್ದೇಶ, ಗ್ರಾಹಕರ ಅನುಭವ ಎಲ್ಲವನ್ನು ಹಾಗೇ ಉಳಿಸಿಕೊಳ್ಬೇಕಾಗಿದೆ. ಆ ಕಠಿಣ ಕೆಲಸಕ್ಕೆ ನೆರವಾದವರೇ ಭಾರತ ಮತ್ತು ಚೀನಾದಿಂದ ಬಂದಿದ್ದ ಇಂಜಿನಿಯರ್ಗಳು. ಅವತ್ತು ಆ ಇಂಜಿನಿಯರ್ಗಳು ಇಲ್ಲದೆ ಹೋಗಿದ್ದಾರೆ. ಇವತ್ತು ಎಕ್ಸ್ ಅನ್ನು ಸಾಮಾಜಿಕ ಮಾಧ್ಯಮ ಇವತ್ತಿನ ರೂಪದಲ್ಲಿ ಸ್ಥಿತಿಯಲ್ಲಿ ಇರುತ್ತಿರಲಿಲ್ಲ. H ಒನ್ ಬಿ ವೀಸಾ ಅನ್ನೋ ದಾರಿ ಇರಲಿಲ್ಲ ಅಂದಿದ್ರೆ ಆ ಇಂಜಿನಿಯರ್ಗಳು ಅಮೆರಿಕಕ್ಕೆ ಬರೋಕ್ಕೂ ಆಗ್ತಿರ್ಲಿಲ್ಲ. ಎದುರಾದ ಸವಾಲುಗಳನ್ನ ಸಾಲ್ವ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಎಚ್ ಒನ್ ಬಿ ವೀಸಾ ಶುಲ್ಕ ಏರಿಕೆಯಾಗಿರೋ ಬಗ್ಗೆ ಚರ್ಚೆಗಳು ನಡೆಯುತ್ತಿರುವ ಬೆನ್ನಲ್ಲೇ ಎಕ್ಸ್ ಪ್ಲಾಟ್ಫಾರ್ಮ್ನ ಮಾಜಿ ಅಧಿಕಾರಿ ಮಾಡಿರುವ ಪೋಸ್ಟ್ ಬಹಳಷ್ಟು ವಿಚಾರಗಳನ್ನ ಮುನ್ನೆಲೆಗೆ ತಂದಿದೆ.
ಅಮೆರಿಕಕ್ಕೆ ಬೇಕೇ ಬೇಕು ಭಾರತದ ಟ್ಯಾಲೆಂಟ್. ಪ್ರತಿಭೆಗಳ ಮೇಲೆ ನಿಂತಿದೆ ಐಟಿ ಉದ್ಯಮ.
ಎಚ್ ಒನ್ ಬಿ ವೀಸಾದಲ್ಲಿ ಯಾವುದೇ ದೇಶದ ಉದ್ಯೋಗಿಯನ್ನ ಅಮೆರಿಕಕ್ಕೆ ಕರೆಸಿಕೊಳ್ಳಬೇಕಾದರೆ ಕಂಪನಿಯು ಒಂದು ಲಕ್ಷ ಡಾಲರ್ ಶುಲ್ಕ ಕಟ್ಟಬೇಕು ಅನ್ನೋ ಆದೇಶಕ್ಕೆ ಯುಎಸ್ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕಳೆದ ವಾರ ಸಹಿ ಹಾಕಿದ್ದಾರೆ. ಒಂದಷ್ಟು ಗೊಂದಲ ಮತ್ತೆ ತಲ್ಲಣಗಳ ನಡುವೆಯೇ ಕಂಪನಿಗಳು ಪರ್ಯಾಯ ಮಾರ್ಗದ ಹುಡುಕಾಟದಲ್ಲಿವೆ. ಜಾಗತಿಕ ಪ್ರತಿಭೆಗಳನ್ನ ಅಮೆರಿಕಕ್ಕೆ ಕರೆಸಿಕೊಳ್ಳುವ ಹೆದ್ದಾರಿಯು ಭಾರಿ ದುಬಾರಿಯಾಗಿದೆ. ಆದರೆ ಎಚ್ ಒನ್ ಬಿ ವೀಸಾದಿಂದ ಬಂದ ಭಾರತೀಯರು ಸೇರಿದಂತೆ ವಿದೇಶಿ ಟ್ಯಾಲೆಂಟ್ಗಳಿಗಿಂತ ಅಮೆರಿಕದ ಕಂಪನಿಗಳ ಬೆಳವಣಿಗೆಗೆ ಸಿಕ್ಕಿರೋ ಕೊಡುಗೆಗಳ ಬಗ್ಗೆಯೂ ಚರ್ಚೆಯಾಗುತ್ತಿದೆ. ಆದರೆ ಎಚ್ ಒನ್ ಬಿ ವೀಸಾದಿಂದ ಬಂದ ಭಾರತೀಯರು ಸೇರಿದಂತೆ ವಿದೇಶಿ ಟ್ಯಾಲೆಂಟ್ಗಳಿಂದ ಅಮೆರಿಕದ ಕಂಪನಿಗಳ ಬೆಳವಣಿಗೆಗೆ ಸಿಕ್ಕಿರೋ ಕೊಡುಗೆಗಳ ಬಗ್ಗೆಯೂ ಚರ್ಚೆಯಾಗ್ತಿದೆ. ಎಕ್ಸ್ ಕಂಪನಿಯ ಮಾಜಿ ಕಾರ್ಯನಿರ್ವಾಹಕಿ ಎಸ್ತರ್ ಕ್ರಾಫೋರ್ಡ್ ಎಚ್ ಒನ್ ಬಿ ವೀಸಾಗಳ ಪರವಾಗಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕಂಪನಿಯ ಸ್ವಾಧೀನ ಮತ್ತು ಮರು ಬ್ರ್ಯಾಂಡಿಂಗ್ ಸಮಯದಲ್ಲಿ ಎಚ್ ಒನ್ ಬಿ ವೀಸಾದಲ್ಲಿದ್ದ ಎಂಜಿನಿಯರ್ಗಳು, ವಿಶೇಷವಾಗಿ ಭಾರತೀಯರು ಮತ್ತು ಚೀನಾದವರು ಸಮಯವನ್ನ ಲೆಕ್ಕ ಹಾಕದೆ ಹಗಲಿರುಳು ಕೆಲಸ ಮಾಡಿದ್ದರು. ಸಮಸ್ಯೆಗಳನ್ನ ಶ್ರಮದಿಂದ ಮೆಟ್ಟಿ ನಿಂತರು. ಭಾರತ ಮತ್ತು ಚೀನಾದ ಇಂಜಿನಿಯರ್ಗಳು ದೀರ್ಘ ಸಮಯ ಕೆಲಸ ಮಾಡಿದ್ದಾರೆ. ಹಾಗೆ ಅಮೆರಿಕನ್ ಸಹೋದ್ಯೋಗಿಗಳ ಜೊತೆಗೂಡಿ ಸಂಕೀರ್ಣ ಸಮಸ್ಯೆಗಳನ್ನ ಬಗೆಹರಿಸಿದರು. ಈಗ ವಲಸೆ ಮತ್ತು ವೀಸಾಗಳನ್ನ ವಿರೋಧಿ ಪೋಸ್ಟ್ಗಳನ್ನ ಮಾಡುವಾಗ್ಲೂ ನೆನಪಿಡಿ, ನೀವು ಟ್ವೀಟ್ ಮಾಡಲು ಅವರುಗಳ ಕಾರಣ ಅನ್ನೋದನ್ನ ಹಂಚಿಕೊಂಡಿದ್ದಾರೆ. ಇದು ಎಚ್ ಒನ್ ಬಿ ವೀಸಾದ ಮಹತ್ವವನ್ನು ಸಾರುತ್ತಿದೆ. ಈಗ ಹೊಸದಾಗಿ ಎಚ್ ಒನ್ ಬಿ ವೀಸಾಗೆ ಅರ್ಜಿ ಸಲ್ಲಿಸಲು ಒಂದು ಲಕ್ಷ ಡಾಲರ್ ಶುಲ್ಕವನ್ನ ವಿಧಿಸಲಾಗ್ತಿದೆ. ಈಗಾಗಲೇ ಆ ಕ್ರಮವು ಜಾರಿಗೆ ಬಂದಿದ್ದು, ಇದು ಭಾರತ ಮತ್ತು ಅಮೆರಿಕದ ಐಟಿ ವಲಯಗಳಲ್ಲಿ ತೀವ್ರ ಕಳವಳಕ್ಕೆ ಕಾರಣವಾಗಿದೆ.
ಭಾರತದ ಇನ್ನೂರ ಎಂಬತ್ಮೂರು ಬಿಲಿಯನ್ ಡಾಲರ್ ಉದ್ಯಮಕ್ಕೆ ಪೆಟ್ಟು.
ಭಾರತದಲ್ಲಿ ಇಪ್ಪತ್ತೆಂಟು ಲಕ್ಷ ಉದ್ಯೋಗ ಸೃಷ್ಟಿಯಾಗುವ ಸಾಧ್ಯತೆ.
ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿ ಹೋವಾರ್ಡ್ ಲುಟ್ನಿಕ್ ಇತ್ತೀಚಿನ ವೀಸಾ ವಲಸೆ ಮೇಲಿನ ಕ್ರಮಗಳನ್ನ ಸಮರ್ಥಿಸಿಕೊಂಡಿದ್ದಾರೆ. ಅಮೆರಿಕದ ಮಾಜಿ ಅಧ್ಯಕ್ಷ ಜೋ ಬೈಡನ್ ಅಕ್ರಮ ವಲಸಿಗರನ್ನ ದೇಶಕ್ಕೆ ಆಹ್ವಾನಿಸುವ ಮೂಲಕ ಅಮೆರಿಕದಲ್ಲಿ ಹಗರಣ ಸೃಷ್ಟಿಸುವುದಾಗಿ ಟೀಕಿಸಿದ್ದಾರೆ. ಈ ಸೆಪ್ಟೆಂಬರ್ ಇಪ್ಪತ್ತೊಂದರ ನಂತರ ಹೊಸದಾಗಿ ಸಲ್ಲಿಕೆಯಾಗುತ್ತಿರುವ H ಒನ್ ಬಿ ವೀಸಾ ಅರ್ಜಿಗಳಿಗೆ ಹೊಸ ಶುಲ್ಕವು ಅನ್ವಯವಾಗುತ್ತಿದೆ. ಈಗಾಗಲೇ ಎಚ್ ಒನ್ ಬಿ ವೀಸಾದಲ್ಲಿ ಇರುವವರು ಮತ್ತು ರಿನ್ಯೂವಲ್ ಮಾಡುವ ವೀಸಾಗೆ ಹೊಸ ಶುಲ್ಕ ಪಾವತಿಸಬೇಕಿಲ್ಲ ಅನ್ನೋ ಸ್ಪಷ್ಟನೆಯನ್ನ ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯು ಕೊಟ್ಟಿದೆ. ಆದರೆ ಹೊಸ ವೀಸಾ ಶುಲ್ಕದಿಂದಾಗಿ ಭಾರತದ ಇನ್ನೂರ ಎಂಬತ್ಮೂರು ಬಿಲಿಯನ್ ಡಾಲರ್ ಅಂದ್ರೆ ಸುಮಾರು ಇಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ IT ಕ್ಷೇತ್ರದ ಮೇಲೆ ಗಂಭೀರ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಭಾರತೀಯ IT ಉದ್ಯಮವು ಹತ್ತಾರು ವರ್ಷಗಳಿಂದ ಅಮೆರಿಕದ ಯೋಜನೆಗಳಿಗೆ ಭಾರತದಿಂದ ನುರಿತ ಪ್ರತಿಭೆಗಳನ್ನ ಕಳುಹಿಸುವ ತಂತ್ರವನ್ನ ಅವಲಂಬಿಸಿದೆ. ಆದರೆ ಒಂದು ಲಕ್ಷ ಡಾಲರ್ ಶುಲ್ಕವು ಈ ಕಾರ್ಯಕ್ರಮವನ್ನು ಬದಲಿಸಿಕೊಳ್ಳುವ ಒತ್ತಡ ಸೃಷ್ಟಿಸಿದೆ. ಕಳೆದ ವರ್ಷ ಎಚ್ ಒನ್ ಬಿ ವೀಸಾಗಳ ಅತಿ ದೊಡ್ಡ ಫಲಾನುಭವಿ ಭಾರತವೇ ಆಗಿತ್ತು. ಒಟ್ಟು ಅನುಮೋದಿತ ವೀಸಾಗಳಲ್ಲಿ ಎಪ್ಪತ್ತೊಂದು ಪರ್ಸೆಂಟ್ ಭಾರತೀಯರಿಗೆ ಸಿಕ್ಕಿದ್ದರೆ, ಚೀನಾ ಶೇಕಡ ಹನ್ನೊಂದು ಪಾಯಿಂಟ್ ಏಳರಷ್ಟು ವೀಸಾಗಳಿಂದ ಎರಡನೇ ಸ್ಥಾನದಲ್ಲಿದೆ. ಈ ಅಂಕಿಅಂಶಗಳು ಅಮೆರಿಕದ IT ವಲಯಕ್ಕೆ ಭಾರತೀಯ ಪ್ರತಿಭೆಗಳ ಕೊಡುಗೆಯನ್ನ ಸ್ಪಷ್ಟಪಡಿಸುತ್ತದೆ. Apple, J P Morgan Chase, Walmart, Microsoft, Meta ಮತ್ತು ಗೂಗಲ್ನಂತಹ ಪ್ರಮುಖ IT ಸಂಸ್ಥೆಗಳು ಈಗ ಅನ್ಶೋರ್ ರೊಟೇಷನ್ಗಳನ್ನು ನಿಲ್ಲಿಸಿ ಆಫ್ ಶೋರ್ ಡೆಲಿವರಿಯನ್ನ ವೇಗಗೊಳಿಸಬಹುದು. ಹಾಗೆ ಹುದ್ದೆಗಳಿಗೆ ಅಮೆರಿಕದ ನಾಗರಿಕರು ಹಾಗೂ ಗ್ರೀನ್ ಕಾರ್ಡ್ ಹೊಂದಿರುವವರನ್ನ ನೇಮಿಸಿಕೊಳ್ಳಲು ಮುಂದಾಗುವ ಸಾಧ್ಯತೆ ಹೆಚ್ಚು. ಹಾಗೆ ಕಂಪನಿಗಳ ಜಾಗತಿಕ ಸಾಮರ್ಥ್ಯ ಕೇಂದ್ರಗಳನ್ನ ಜಾಸ್ತಿ ಮಾಡುವ ನಿರೀಕ್ಷೆ ಇದೆ. ಹೊರದೇಶಗಳಲ್ಲಿ ಜಿಸಿಸಿಗಳು ಕಡಿಮೆ ವೆಚ್ಚದಲ್ಲಿ ಉನ್ನತ ಆವಿಷ್ಕಾರ ಕೇಂದ್ರಗಳಾಗಿ ಕಾರ್ಯಾಚರಿಸುತ್ತಿವೆ. ಭಾರತವು ಪ್ರಸ್ತುತ ಜಗತ್ತಿನ ಅರ್ಧಕ್ಕಿಂತ ಹೆಚ್ಚು ಜಿಸಿಸಿಗಳಿಗೆ ನೆಲೆಯಾಗಿದ್ದು, ಎರಡ್ ಸಾವಿರದ ಮೂವತ್ತರ ವೇಳೆಗೆ ಎರಡು ಸಾವಿರದ ಇನ್ನೂರಕ್ಕೂ ಹೆಚ್ಚು ಕಂಪನಿಗಳಿಗೆ ಆತಿಥ್ಯ ವಹಿಸುವ ನಿರೀಕ್ಷೆ ಇದೆ. ಇದು ನೂರು ಬಿಲಿಯನ್ ಡಾಲರ್ ಮೌಲ್ಯದ ಮಾರುಕಟ್ಟೆ ಗಾತ್ರವನ್ನು ಹೊಂದಲಿದೆ. ಅದರಿಂದಾಗಿ ಇಪ್ಪತ್ತೆಂಟು ಲಕ್ಷ ಉದ್ಯೋಗಗಳನ್ನ ಸೃಷ್ಟಿಸಬಹುದು ಎಂದು ಕಳೆದ ವರ್ಷದ ನಾಸ್ಕಮ್ ಜಿನ್ನೋ ವರದಿ ಹೇಳಿದೆ. ಒಟ್ನಲ್ಲಿ ಎಚ್ ಒನ್ ಬಿ ವೀಸಾಗಳ ಕುರಿತು ಅಮೆರಿಕದ ನೀತಿಗಳು ಜಾಗತಿಕ IT ಉದ್ಯಮದ ಮೇಲೆ, ವಿಶೇಷವಾಗಿ ಭಾರತೀಯ ಕಂಪನಿಗಳ ಮೇಲೆ ದೀರ್ಘಾವಧಿಯ ಪರಿಣಾಮಗಳನ್ನು ಬೀರಲಿದೆ. ಅಮೆರಿಕದಲ್ಲಿ ಕಾರ್ಯನಿರ್ವಹಿಸುವ ಭಾರತೀಯ ಕಂಪನಿಗಳಿಗೆ ಹೊಸ ಸವಾಲುಗಳನ್ನು ತಂದಿದೆ. ಈ ಬದಲಾವಣೆಗಳಿಗೆ IT ಕಂಪನಿಗಳು ಯಾವ ರೀತಿಯ ಪರಿಹಾರಗಳನ್ನ ಹುಡುಕಿಕೊಳ್ಳುತ್ತವೆ ಅನ್ನೋದನ್ನ ಕಾದು ನೋಡಬೇಕಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.